ಮಕ್ಕಳೆಂದರೆ ಅರಳೋ ಹೂ ಇದ್ದಂಗೆ. ನಿಮ್ಮ ಮನೆಯಲ್ಲಿ ಇಬ್ಬರು ಮಕ್ಕಳಿದ್ದರೆ ಇಬ್ಬರನ್ನು ಸಮಾನವಾಗಿ ಪ್ರೀತಿಸಿ. ನೀನು ದೊಡ್ಡವನಾಗಿದ್ದೀಯಾ ಎಂದು ದೊಡ್ಡ ಮಕ್ಕಳನ್ನು ಅಲಕ್ಷಿಸುವುದು ಮಾಡಬೇಡಿ. ಸಣ್ಣ ಮಗನನ್ನು ಜಾಸ್ತಿ ಪ್ರೀತಿಸುವುದು, ಅವನನ್ನು ಹೊಗಳುವುದು, ಮುದ್ದು ಮಾಡುವುದು, ಹೀಗೆ ಮಾಡುವುದರಿಂದ ಮೊದಲ ಮಗುವಿಗೆ ನೋವಾಗುತ್ತದೆ. ನನ್ನನ್ನು ಪ್ರೀತಿಸುವುದಿಲ್ಲ ಎಂಬ ಕೀಳರಿಮೆ ಉಂಟಾಗುತ್ತದೆ. ಆಗ ಮೊದಲ ಮಗು ಸಣ್ಣ ಮಗುವಿನೊಂದಿಗೆ ಆಟವಾಡಲು ಇಷ್ಟಪಡುವುದಿಲ್ಲ, ಜಗಳವಾಡಲು ಆರಂಭಿಸುತ್ತದೆ, ದ್ವೇಷ ಮಾಡಲು ಶುರು ಮಾಡುತ್ತದೆ. ಆದ್ದರಿಂದ ತಂದೆ ತಾಯಿ ಮೊದಲು ಮಗುವನ್ನು ನೀವು ಪ್ರೀತಿಸಿದಷ್ಟು ಅದು ನಿಮ್ಮನ್ನು ಗೌರವಿಸುತ್ತದೆ. ಹಾಗೆ ತನ್ನ ತಮ್ಮನನ್ನು ಕೂಡ ಅಷ್ಟೇ ಪ್ರೀತಿ ಕಾಳಜಿಯಿಂದ ನೋಡಿಕೊಳ್ಳುತ್ತದೆ. ಬೆಳೆಯುವ ಸಿರಿಯನ್ನು ಮೊಳಕೆಯಲ್ಲಿ ಕಾಣು ಎಂದು ಹೇಳುತ್ತಾರೆ. ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಮನೆಯ ಪರಿಸರವೇ ಮೊದಲು ಕಾರಣವಾಗಿರುತ್ತದೆ. ಆದ್ದರಿಂದ ತಂದೆ ತಾಯಿಗಳು ಈ ತಪ್ಪನ್ನು ಮಾಡಬೇಡಿ. ಈ ಕಂಟೆಂಟ್ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. Thank you.